ಅಂಬೇಡ್ಕರ್ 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 ಅನ್ನೋ ಬದಲಿಗೆ ದೇವರು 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 ಅಂದಿದ್ದರೆ ಸ್ವರ್ಗ ಸಿಗ್ತಾಯಿತ್ತು ಅಂತ ಹೇಳಿದ್ದಾರೆ. ಇವರು ನಮಗೆ ಐದು ಸಾವಿರ ವರ್ಷಗಳ ಕಾಲ ನರಕವನ್ನು ಕೊಟ್ಟಿದ್ದರು. ನಮ್ಮನ್ನು ನಾಯಿ ನರಿಗಳ ಥರ ಟ್ರೀಟ್ ಮಾಡಿದರು. ರಸ್ತೆಗಳಲ್ಲಿ ಓಡಾಡೋಕ್ಕೆ ಬಿಟ್ಟಿರಲಿಲ್ಲ, ಕೆರೆಯಲ್ಲಿ ನೀರು ಎತ್ಕೊಳ್ಳೋಕೆ ಬಿಟ್ಟಿರಲಿಲ್ಲ, ಹೊಸ ಬಟ್ಟೆ ಹಾಕ್ಕೊಳ್ಳೋಕೆ ಬಿಟ್ಟಿರಲಿಲ್ಲ. ಇನ್ನು ಆಸ್ಪತ್ರೆಗಳಿಗೆ ಸೇರಿಸ್ತಾರೆ ಇವರು, ರಸ್ತೆಗಳಲ್ಲಿ ಓಡಾಡೋಕ್ಕೆ ಬಿಟ್ಟಿಲ್ಲ. ಈ ಥರ ನಮ್ಮ ಪೂರ್ವಜರು ಅಂದರೆ ನಮ್ಮ ತಾತ ಮುತ್ತಾತಂದರು ನಾಯಿ ಹಂದಿಗಳ ಥರ ಬದುಕಿದ್ರು. ಮೊಟ್ಟ ಮೊದಲಿಗೆ ನಮಗೆ ಸ್ವರ್ಗದ ಬಾಗಿಲನ್ನು ತೋರಿಸಿದವರು ಯಾರಂದರೆ ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಅಸ್ಪೃಶ್ಯರಿಗೆ ಶಾಲೆಯನ್ನು ತೆರೆಯೋದ್ರ ಮೂಲಕ ಸ್ವರ್ಗದ ಬಾಗಿಲನ್ನು ತೋರಿಸಿದ್ರು. ಛತ್ರಪತಿ ಸಾಹು ಮಹಾರಾಜ ಅವರು ಮೀಸಲಾತಿ ಕೊಡೋದ್ರ ಮೂಲಕ ನಿಮಗೂ ಪಾಲಿದೆ ಅನ್ನೋ ಸಂದೇಶವನ್ನು ಕೊಟ್ಟು ಎರಡನೇ ಬಾರಿ ಸ್ವರ್ಗವನ್ನು ತೋರಿಸಿದರು. ಮೂರನೇ ಬಾರಿ ಕೇರಳದಲ್ಲಿ ಅಯ್ಯನ್ ಕಾಳಿ, ಯಾವ ಟ್ರಾವೆಂಕೂರ್ ರಸ್ತೆಯಲ್ಲಿ ಅಸ್ಪೃಶ್ಯರು ಜೊತೆಗೆ ಈಡಿಗರು ಕೂಡ ಓಡಾಡೋಂಗಿರಲಿಲ್ಲ, ಈಳುವರು ಕೂಡ ಎತ್ತಿನ ಬಂಡಿ ಕಟ್ಕೊಂಡು ಅದಕ್ಕೆ ಗೆಜ್ಜೆಗಳನ್ನು ಹಾಕ್ಕೊಂಡು ಬಿಳಿ ಪೇಟ ಹಾಕ್ಕೊಂಡು ಪಂಚೆ ಹಾಕ್ಕೊಂಡು ಮೊಟ್ಟ ಮೊದಲಿಗೆ ರಸ್ತೆಯಲ್ಲಿ ಓಡಾಡೋದ್ರ ಮೂಲಕ ನಮ್ಮನ್ನು ಸ್ವರ್ಗಕ್ಕೆ ಎಂಟ್ರಿ ಮಾಡಿಸಿದರು. ಈ ನಂತರ ಗಾಡ್ಗೆ ಮಹಾರಾಜ ಅವರು, ಅವಿದ್ಯಾವಂತ ಗಾಡ್ಗೆ ಮಹಾರಾಜರವರು ನೂರಾರು ವಿದ್ಯಾಸಂಸ್ಥೆಗಳನ್ನು ತೆ ತೆರೆಯೋದ್ರ ಮೂಲಕ ನಮಗೆ ಸ್ವರ್ಗದ ಬಾಗಿಲನ್ನು ತೋರಿಸಿದರು. ಆನಂತರ ಯೋಗೇಂದ್ರ ಮಂಡಲ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಜೈಸೂರು ಮತ್ತು ಕುಲ್ನಾದಲ್ಲಿ ಗೆಲ್ಲಿಸೋದ್ರ ಮೂಲಕ ಸ್ವರ್ಗದ ಬಾಗಿಲಿಗೆ ಎಂಟ್ರಿ ಕೊಟ್ಟರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ವ್ಯಾಸಂಗ ಮಾಡಿಕೊಂಡು ಬಂದ ಮೇಲೆ ಯಾವ ಸಂವಿಧಾನವನ್ನು ಬರೆದ್ರೋ ಅದೇ ನಮಗೆ ಸ್ವರ್ಗ. ಸಂವಿಧಾನನೇ ನಮಗೆ ಸ್ವರ್ಗ. ಒಂದು ವೇಳೆ ಅಮಿತ್ ಶಾ ಹೇಳುವಂಥ ಸ್ವರ್ಗ ಯಾವುದಾದ್ರೂ ಇದ್ದರೆ ಈತ ಒಂದು ಸ್ಯಾಟಲೈಟನ್ನು ತಯಾರು ಮಾಡಿ ಮೋದಿ ಸಾಹೇಬ್ರ ಜೊತೆಯಲ್ಲಿ, ಮೋಹನ್ ಭಾಗವತ್ ಅವ್ರ ಜೊತೆಯಲ್ಲಿ ಕರ್ಕೊಂಡೋಗಿ ನಮಗೆ ತೋರಿಸಲಿ, ಆಮೇಲೆ ಯೋಚನೆ ಮಾಡೋಣ. ಅದರಿಂದ ಅಮಿತ್ ಶಾ ಅವರು ಗೃಹ ಮಂತ್ರಿ ಆಗೋದಕ್ಕೆ ನಾಲಾಯಕ್ಕಿದ್ದಾರೆ, ಅದರಿಂದ ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಹೋದರೆ ಹೋಗಲಿ, ನಂದು ತಪ್ಪಾಯ್ತಂತಾದರೂ ಹೇಳ್ಬೇಕಲ್ಲ.
ತಪ್ಪು ಮಾಡೋದು ಸಹಜ, ಆಯಿತು, ತಪ್ಪಾಯಿತು ಅಂತ ಹೇಳಿಲ್ಲ. ಅದರಿಂದ ನಾವು ಈ ಪ್ರತಿಭಟನೆನೇ ಮಾಡ್ತಾ ಇದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.